ಓಂ ಶ್ರೀ ಸದ್ಗುರುದೇವ ನಮಃ. ಶ್ರೀ ಅಮರೇಶ್ವರ ಪಬ್ಲಿಕ್ ಶಾಲೆ ಮತ್ತು ಜ್ಞಾನಸುಮಗುಲ ಕಲಿಯುವ ಮನೆ, ನಾಲತ್ವಾಡ. ಈ ಅಕ್ಕ ಇದ್ದಾಳೆ ಡಿಗ್ರಿ, ಇವಳು ಇದ್ದಾಳೆ ಈಗ ಫಿಫ್ತ್. ರೆಡಿ ಸ್ಟಡಿ ಗೋ. ಇದೀಗ ವೇದಿಕ್ ಟ್ರಿಕ್ಕನ್ನು ಮಾಡುತ್ತಿದ್ದಾರೆ. ಮಾಡು. 92 2 ಜಲ್ದಿ ಬರೀ. 2 5 5 6 10 ಬರಿ. ಹಿಂಗೆರಿ ಹೊಡಿ. 10 ಬರಿ. ಏ ತಡಿ, ಏ ಕಿಸ್ಬಾಯಿ. 98ರಾಗ 5 ಕಳಿ. ಹಂಗೇನು ಮಾಡಕ್ಕೆ ಹೋಗ್ಬೇಡ. 98 ಇಲ್ಲಿ ಮ್ಯಾಗ ಹಚ್ಕೋ. 5 ಕಳಿ. 5 ಏ ಹಬ್ಬ.
ನಾ ಮಾಡ್ತೀನಿ.
5 ಕಳಿ. 3 93 ಬರಿ ಅಲ್ಲಿ. ಇವಳು ಮೊದಲು ಮಾಡಿದ್ದಾಳೆ, ಇವರು ಏನಾದರೂ ಮಾಡುತ್ತಿದ್ದಾರೆ. ಇಬ್ರದು ಉತ್ತರ ಸರಿಯಾಗಿ ಮಾಡಿದ್ದಾಳೆ. ಇವಳು ಮೊದಲು ಮಾಡಿದ್ದಾಳೆ. ವೇದಿಕ್ ಟ್ರಿಕ್ ಅಂದರೆ ವೇಗವಾಗಿ, ಸರಳವಾಗಿ, ನಿಖರವಾಗಿ ಮಾಡುವುದನ್ನು ವೇದಿಕ್ ಟ್ರಿಕ್ ಎನ್ನುವರು.